ಏನ್ ಬಿಲ್ಡಪ್ ಕೊಡ್ತೀಯ? ಮತ್ ಮುಂದೆ ಹಾಕ್ಸಿದೀನಿ ಅಂದೆ. ಸರಿಗೈತೆ ಬಿಡು ಕಂದ. ಏ ಬಾಬಾ ಬಾಬಾ ಬಾಬಾ, ಏನ್ ಬಿಲ್ಡಪ್ ಕೊಡ್ತೀಯ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my another vlog. So ಇವಾಗ dance ಕ್ಲಾಸಲ್ಲಿದ್ದೀವಿ ನಾವು.
laddu.
ತುಂಬ ದಿನ ಇಲ್ಲ, ತುಂಬ ತಿಂಗಳುಗಳೇ ಆಗಿತ್ತು ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿರಲಿಲ್ಲ. ಯಾಕಂದರೆ ಇಷ್ಟು ದಿನ ನಾನು ಮೈಸೂರಲ್ಲಿದ್ದೆ. ಈಗ ಬಂದು ಒಂದು ಫಿಫ್ಟೀನ್ ಡೇಸ್ ಮೇಲಾಗಿತ್ತು. ಸೊ ಅದಕ್ಕೆ ಹೋಗೋಣ, ಕ್ಲಾಸ್ಗೆ ಹೋಗಿದ್ದು ಬರೋಣ ಅಂತ ಹೋಗಿದ್ದೆ. ಆ್ಯಂಡ್ ನನ್ನ ಮಗನ, ಚಿಕ್ಕ ಮಗನ ಇಬ್ಬರನ್ನು ಕರ್ಕೊಂಡೋಗಿದ್ದೆ. ಆ್ಯಂಡ್ ಅಲ್ಲಿ ಅವನು ಸಾಕ್ಸ್ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದಾನೆ ನನ್ನ ತಮ್ಮಂಗೆ. ಮನೇಲಂತೂ ಈ ಕೆಲಸ ಮಾಡಲ್ಲ, ಅಟ್ಲೀಸ್ಟ್ ಹೊರಗಡೆ ಹೋದಾಗಾದರೂ ಸ್ವಲ್ಪ ಹೆಲ್ಪ್ ಮಾಡೋ ಬಿಲ್ಡಪ್ ಕೊಡ್ತಾಯಿದ್ದಾನೆ ಇಲ್ಲಿ. ಸ್ವಲ್ಪ ಹೆಲ್ಪಿಂಗ್ ನೇಚರ್ ಥರ ತೋರಿಸ್ತಾ ಇದ್ದಾನೆ. ಸಿ, ನಾನು ಈ ಥರ ರೆಡಿಯಾಗಿ ಹೋಗಿದ್ದೆ. ಆ್ಯಂಡ್ ನನ್ನ laddu ನು ಕರ್ಕೊಂಡು ಹೋಗಿದ್ದೆ. ಆ್ಯಂಡ್ ಸೊ ನನ್ನ ಮಗ ಅಂತೂ ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಇರಲ್ಲ ಯಾವಾಗಲೂ. ಆ್ಯಂಡ್ ನನ್ನ ಚಿಕ್ಕ ಮಗನ ಅಲ್ಲೇ ಸ್ವಲ್ಪ ಉಳ್ಳಾಕ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ದೆ ನಾನಲ್ಲೇ. ಅವನಿಗೆ ಕ್ಯಾರೆಟ್ ಎಲ್ಲ ತೊಗೊಂಡೋಗಿದ್ನಲ್ಲ, ಅದನ್ನು ಕೊಡ್ತಾಯಿದ್ದೆ ನನ್ನ ಮಗ ಇವಾಗ. ಸೀನಿಯರ್ಸ್ ಯಾರೂ ಬಂದೇ ಇರಲಿಲ್ಲ, ಸ್ವಲ್ಪ ಚಿಕ್ಕ ಮಕ್ಕಳು ಮಾತ್ರ ಇದ್ದರು. ಸೊ ಅವ್ರು ಕ್ಲಾಸ್ ತೊಗೋತಾಯಿದ್ರು. ನನ್ನ ಮಗಂದೇ ಆಟ ಅಲ್ಲಿ, ಅಲ್ಲಿ ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ರಿಗೂ ಆವಾಜ್ ಹಾಕ್ಕೊಂಡು ತಿರುಗಾಡ್ತಾ ಇರ್ತಾನೆ. ಸೊ ಸ್ವಲ್ಪ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಲಿ ಅಂತ ಬಿಟ್ಟರೆ ಅವ್ರಿಗೆ ಬೈದ್ಬಿಟ್ಟು ವಾಪಸ್ ಬರ್ತಾನೆ ಅವನು. ಅಂದರೆ ಇಲ್ಲಿ ಪಾಪು ಅಳ್ತಾ ಇದ್ದ ಅಂತೇಳಿ ಎತ್ಕೊಂಡಿದ್ರು. ಸೊ ನೆಕ್ಸ್ಟ್ ಅವ್ರು ಡ್ಯಾನ್ಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಪಾಪುನ ಎತ್ಕೊಂಡೆ. ಸೊ ನೆಕ್ಸ್ಟ್ ನೋಡಿ.
ನನ್ನ ಮಗ ಕಾರಲ್ಲೇ ಹೋಗೋಣ, ಸ್ಕೂಟ್ರಲ್ಲಿ ಬೇಡ ಅಂತ ಹೋಗಿ ಅಲ್ಲಿ ನಿಂತ್ಕೊಂಡು ಕೇಳ್ತಿದ್ದಾನೆ ಅವರಪ್ಪನ ಕರ್ಕೊಂಡು ಹೋಗು ಅಂತ.
ಎದ್ರುಕಂಡೆ ಅವ.
ಸೊ ನಾವು ಹಂಗೆ ಹೋಗ್ತೇನೆ, ಸ್ಕೂಟ್ರಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀವಿ ಅವನ್ನ. ಆ್ಯಂಡ್ ಈವ್ನಿಂಗ್ ಅಷ್ಟರಲ್ಲಿ ಕಾರ್ ಬಂದಿತ್ತು ಮತ್ತೆ. ಸೊ ಅವರು ಸ್ಟಿಕ್ಕರ್ ಹಾಕ್ಸೋಕ್ಕೆ ಅಂತ ಹೋಗಿದ್ರು. ದೇವ್ರ ಹೆಸ್ರು ಹಾಕ್ಸೋಣ ಅಂತ, ನಮ್ಮನೆ ದೇವ್ರು ಹಾಕ್ಸ್ಬೇಕಿತ್ತು, ದೇವ್ರ ಹೆಸ್ರು ಹಾಕ್ಸ್ಬೇಕಿತ್ತು, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ರು. ಆ್ಯಂಡ್ ವೀರಭದ್ರೇಶ್ವರ ಸ್ವಾಮಿ ಪ್ರಸನ್ನ ಅಂತ, ಸಾರಿ ವೀರಭದ್ರ ಸ್ವಾಮಿ ಪ್ರಸನ್ನ. ಆ್ಯಂಡ್ ಹಿಂದೆ ಇಬ್ಬರು ಮಕ್ಕಳ ಹೆಸರು ವಿಸ್ಮಯ್ ಆ್ಯಂಡ್ ಜಶ್ವಿನ್, ಮತ್ತು Lucky ಅಂದರೆ ನನ್ನ ಮೊದಲನೇ ಮಗ. ಸೊ ಆ ಆ ಟೈಮಲ್ಲೇ ನಾವು ಈ ಕಾರ್ ತೊಗೊಂಡಿದ್ದು ಆ್ಯಕ್ಚುಲಿ. ಸೊ ಅದಕ್ಕೆ ಅವನ ಹೆಸ್ರನ್ನ ಹಾಕ್ಸಿದ್ದಾರೆ. ಆ್ಯಂಡ್ ಇಬ್ಬರನ್ನು ಕಾರ್ ಮೇಲೆ ನಿಲ್ಲಿ ಕೂರಿಸಿ ಫೋಟೋನೂ ತೆಗೆಸಿದ್ದಾಯಿತು. ಚೆನ್ನಾಗಿತ್ತು ಡೇ. ಸೊ Lucky, ನಾನು ಅದಕ್ಕೆ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ಬರೀ Lucky ಅಂತ ಹಾಕ್ಸಿದ್ಯಾ, ಇನ್ನೊಂದು ಕಾರ್ ತೊಗೊಂಡು laddu ಅಂತಲೂ ಹೆಸ್ರು ಹಾಕ್ಸು ಅಂತ. ಆ್ಯಂಡ್ ಈವ್ನಿಂಗ್ ಮತ್ತೆ ಹೊರಟ್ವಿ. ಸೊ ಮನೆ ಸಾಮಾನು ಖಾಲಿಯಾಗಿತ್ತು ತರಲಿಕ್ಕೆ ಅಂತ. ಸೊ ಮನೆ ಹತ್ರ ಇರೋ ಸ್ಟಾರ್ ಮಾರ್ಕೆಟ್ಗೆ ಹೋಗಿದ್ವಿ. ಆ್ಯಂಡ್ ಸ್ವಲ್ಪ ಎಲ್ಲ ಪರ್ಚೇಸ್ ಮಾಡಿಕೊಂಡು ರಿಟರ್ನ್ ಆದ್ವಿ ಮನೆಗೆ. ಆ್ಯಂಡ್ ಇಲ್ಲಿ ಫುಲ್ ನೈಟ್ ಡ್ಯಾನ್ಸ್ದು ಪ್ರೋಗ್ರಾಮ್ ನಡೀತಾ ಇದೆ ನಮ್ಮ ಮನೇಲಿ. ಯಾವಾಗ ಚೆನ್ನಾಗಿರ್ತಾನೋ ನನ್ನ ಮಗ, ಅವ್ನು ಯಾವಾಗ ಮುದ್ದು ಮಾಡ್ತಾನೋ, ಯಾವಾಗ ಹೊಡಿತಾನೋ ಒಂದು ಗೊತ್ತಾಗಲ್ಲ. So thank you so much for watching.